ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಮೆಥಡಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಬರ್ತಾ ಇರಲ್ಲ ಎಣ್ಗಾಯಿ ಅಂತಂದರೆ ತುಂಬ ಕಷ್ಟ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ತುಂಬ ಈಸಿ ಮೆಥಡಲ್ಲಿ ಮಾಡ್ಕೋಬೋದು ಈ ಬದನೆಕಾಯಿ ಎಣ್ಗಾಯಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಜೋಳದ ರೊಟ್ಟಿನೇ ಅಂತ ಅಲ್ಲ, ನಿಮಗೆ ಯಾವ ರೊಟ್ಟಿ ಬರುತ್ತೋ ಆ ರೊಟ್ಟಿ ಮಾಡ್ಕೋಬೋದು. ಇದ್ರ ಜೊತೆ ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಈ ಬದನೆಕಾಯಿ ಎಣ್ಗಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಎಣ್ಗಾಯಿ ಮಾಡೋದಕ್ಕೆ ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಹುರಿದಿರೋಂತಹ ಶೇಂಗಾ, ಸ್ವಲ್ಪ ಕುರ್ಶೆಣ್ಣೆ ಪುಡಿ ಅಂದರೆ ಹುಚ್ಚೆಳ್ಳು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ನಂತರ ಒಂದೆರಡು ಟೊಮೆಟೊ ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಬದನೆಕಾಯಿನ ನಾನು ಮೇಲಿನ ತೊಟ್ಟನ್ನ ಸ್ವಲ್ಪನೇ ಉಳಿಸ್ಕೊಂಡು ಅದನ್ನು ಉಳ್ಕಿದ್ದು ಕಟ್ ಮಾಡಿ ಈ ಥರನ ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಹೆಚ್ಚಿಟ್ಕೊಂಡ್ರೆ ಬದನೆಕಾಯಿ ನಾವು ಬೇಯಿಸಿದಾಗಲಿ ಅಥವಾ ಹೆಚ್ಚಬೇಕಾದ್ರೆ ಆಗಲಿ ಕಟ್ಟಾಗಲ್ಲ ಅನ್ನೋ ದೃಷ್ಟಿಯಿಂದ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಪಲ್ಯ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರನ ಸ್ವಲ್ಪ ಸಾಸಿವೆ, ಕುಟ್ಟಿರೋ ಅಂತಹ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿಕಾಯಿ, ಸ್ವಲ್ಪ ಒಂದೆರಡು ಕಡ್ಡಿಯಷ್ಟು ಕರಿಬೇವು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದೆರಡು ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲನ ಚೆನ್ನಾಗಿ ಫ್ರೈ ಆಗಬೇಕು, ಹಾಗಾದರೆ ಗ್ರೇವಿ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರನ ಒಂದೆರಡು ಟೊಮೆಟೊನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊಕ್ಕೆ ಸ್ವಲ್ಪನೇ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ, ಏಕೆಂದರೆ ಟೊಮೊಟೊ ಬೇಗ ಕೂಡ ಬೇಯುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರನ ಅದನ್ನು ಒಗ್ಗರಣೆ ಕೆಳಗೆ ಇಳಿಸ್ಕೊಂಡು ಅದೇ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಒಂದೆರಡು ಲೋಟದಷ್ಟು ನೀರು ಹಾಕಿ ಕಾಯಕ್ಕೆ ಇಡ್ತಾ ಇದ್ದೀನಿ. ನಂತರ ಹೇಳ್ತೀನಿ ಇದು ಯಾಕೆ ಕಾಯಕ್ಕೆ ಇಡೋದು ಅಂತ. ಇವಾಗ ಒಗ್ಗರಣೆ ಎಲ್ಲನ ಚೆನ್ನಾಗಿ ಫ್ರೈ ಆಗಿ ರೆಡಿಯಾಗಿದೆ. ಇದಕ್ಕೆ ಬೇರೆ ಪದಾರ್ಥಗಳನ್ನು ಸೇರಿಸಬೇಕು. ಇವಾಗ ಈ ಒಗ್ಗರಣೆಗೆ ನಾನು ತುರಿದಿರೋ ಅಂತಹ ಒಂದು ಕಾಲು ಬಟ್ಲಷ್ಟು ಕೊಬ್ಬರಿ, ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು. ಈ ಹುಚ್ಚೆಳ್ಳು ಅಂಗಡಿಲೆಲ್ಲ ಸಿಗ್ತಾ ಇರುತ್ತೆ, ತಂದು ಸ್ವಲ್ಪ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಥರದ ಪಲ್ಯಗಳಿಗೆ. ನಂತರ ಹುಣಸೆ ರಸ, ಇದು ಅಷ್ಟೇ ಟೊಮೆಟೊ ಹಾಕಿದ್ದೀವಿ ನಾವು, ಸ್ವಲ್ಪನೇ ನೋಡ್ಕೊಂಡು ಹಾಕಬೇಕು. ನಂತರ ರುಚಿ ತಕ್ಕಷ್ಟು ಸ್ವಲ್ಪ ಉಪ್ಪು ಕೂಡ ಸ್ವಲ್ಪ ಮೊದಲೇ ಹಾಕಿದ್ದೀವಿ, ನೋಡ್ಕೊಂಡು ಹಾಕಬೇಕು. ನಂತರ ಹುರಿದು ಕುಟ್ಟಿ ಪುಡಿ ಮಾಡಿರೋಂತಹ ಶೇಂಗಾ ಪೌಡರು ಒಂದೆರಡು ಟೇಬಲ್ ಸ್ಪೂನಷ್ಟು. ನಂತರ ಇದು ಸಾಂಬಾರು ಪುಡಿ, ಮಾಮೂಲಿ ಸಾಂಬಾರು ಮಾಡ್ತೀವಲ್ಲ ಅದೇ ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನಷ್ಟು. ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಇದೆಯೋ ಅದನ್ನೇ ಉಪಯೋಗಿಸಿ, ಅದರಲ್ಲೇ ಎಲ್ಲ ಮಸಾಲೆನೂ ಇರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ.
ಇವಾಗ ಈ ಎಲ್ಲ ಪದಾರ್ಥಗಳನ್ನು ಒಂದು ಸಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ನಾವೇನು ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀವೋ ಅದಕ್ಕೆ ಚೆನ್ನಾಗೆ ತುಂಬ್ಕೋಬೇಕು. ಹೊರಗೆಲ್ಲ ಬರದೇ ಇರೋ ಥರನ ಚೆನ್ನಾಗೆ ತುಂಬ್ಕೋಬೇಕು. ಈ ಥರನ ತುಂಬೋದ್ರಿಂದನ ಉಪ್ಪು ಹುಳಿ ಖಾರ ಎಲ್ಲನ ಚೆನ್ನಾಗೆ ಬದನೆಕಾಯಿಯಲ್ಲಿ ಸೇರಿಕೊಂಡು ತುಂಬಾ ಚೆನ್ನಾಗಾಗುತ್ತೆ ಪಲ್ಯ. ಇವಾಗ ನಾನು ಯಾವ ರೀತಿ ತುಂಬ್ತಾ ಇದ್ದೀನೋ ಆ ರೀತಿ ಹೊರಗೆ ಬರದೇ ಇರೋ ಥರ ಚೆನ್ನಾಗಿ ತುಂಬ್ಕೋಬೇಕು. ಒಂದು ಸಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾನೇನು ಇವಾಗ ಕಾಯ್ಸೋಕೆ ಇಟ್ಟಿದ್ದೀನೋ ನೀರು, ಅದರಲ್ಲಿ ಎಲ್ಲ ಬದನೆಕಾಯಿನೂ ಹಾಕಿ ಒಂದು ಸಲ ಚೆನ್ನಾಗೆ ಬೇಯಿಸ್ಕೋಬೇಕು. ನಾವು ಬರೀ ಒಗ್ಗರಣೆಯಲ್ಲೇ ಬೇಯಿಸ್ತೀವಿ ಅಂತಂದರೆ ಎಣ್ಣೆ ಕೂಡ ತುಂಬ ಬೇಕು, ಸರಿಯಾಗಿ ಕೂಡ ಬೇಯಲ್ಲ. ಈ ಥರ ತುಂಬಿಕೊಂಡು ನೀರಲ್ಲಿ ಹಾಕಿ ಬೇಯಿಸೋದ್ರಿಂದ ಬದನೆಕಾಯಿ ಟೇಸ್ಟಿನ ಜೊತೆಗೆ ಚೆನ್ನಾಗಿ ಕೂಡ ಬೇಯುತ್ತೆ. ನಾವು ಈ ಮಸಾಲೆಗೆ ಆಲ್ರೆಡಿ ಹುರಿದು ಪುಡಿ ಮಾಡಿರೋಂತಹ ಎಲ್ಲ ಪದಾರ್ಥಗಳನ್ನು ಹಾಕಿರೋದ್ರಿಂದನ ಹಸಿ ವಾಸನೆ ಎಲ್ಲ ಏನೂ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಕುದಿಯೋಂಥ ನೀರಿಟ್ಟಿದ್ನಲ್ಲ, ಅದರಲ್ಲೆಲ್ಲ ಬದನೆಕಾಯಿನೂ ಸಹ ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಈ ಬದನೆಕಾಯಿನ ಒಂದ್ಸಲ ತಿರುಗಿಸ್ಕೊತನ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ಕಡೆನೂ ಚೆನ್ನಾಗಿ ಬೆಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಕೆಲವರು ಕುಕ್ಕರಲ್ಲಿ ಮಾಡ್ತಾರೆ. ಕುಕ್ಕರಲ್ಲಿ ಮಾಡಿದರೆ ಬದನೆಕಾಯಿ ತುಂಬಾ ಬೆಂದೋಗಿ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ, ಮತ್ತು ಉಪ್ಪು ಹುಳಿ ಖಾರನೂ ಅಷ್ಟು ಚೆನ್ನಾಗೇ ಹಿಡಿಯಲ್ಲ. ಈ ಥರನ ನಾವು ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಬೇಯಿಸ್ಕೊಂಡಾಗ ಬದನೆಕಾಯಿ ತುಂಬಾ ಟೇಸ್ಟ್ ಬರುತ್ತೆ, ಮತ್ತು ಅದು ಒಡೆದೋಗಲ್ಲ, ಚೆನ್ನಾಗಿರುತ್ತೆ ಪಲ್ಯ ಕೂಡ. ನೀವು ಈ ಪಲ್ಯ ಜೊತೆ ಯಾವ ರೊಟ್ಟಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಅಥವಾ ಬಿಳಿ ಹೋಳಿಗೆ ಯಾವುದೇ ಮಾಡಿದರೂ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ತುಂಬಾ ಈಸಿ ಮೆಥಡಲ್ಲಿ ಕೂಡ ಇದೆ. ತುಂಬ ಒಲೆ ಮೇಲೆ ಹಾಕಿ ಬೇಯಿಸ್ತಾ ಇರಬೇಕು ಅಂತ ಅಲ್ಲ, ಒಂದು ಸಲ ಒಗ್ಗರಣೆ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಬೇಗನೆ ಮಾಡ್ಕೋಬೋದು. ಇವಾಗ ಬೆಂದಿದೆಯೋ ಹಂಗಂತ ಒಂದು ಸಲ ನೋಡಿಕೊಂಡು ಉಳಿದಂತಹ ಏನು ನಾವು ಮಸಾಲೆ ಇದೆಯಲ್ಲ ಅದನ್ನು ಇವಾಗ ಸೇರಿಸ್ಬೇಕು. ಇವಾಗ ನಾನು ಉಳಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ನಮಗಿಲ್ಲಿ ಗ್ರೇವಿ ತುಂಬ ಗಟ್ಟಿಯಾಗಬೇಕು ಅಂತ ಅಂದರೆ ಈ ಮಸಾಲೆ ಸೇರಿಸಿದ್ರೆ ಅದೇ ಗ್ರೇವಿ ಕರೆಕ್ಟ್ ಆಗುತ್ತೆ. ನಮಗೆ ಸ್ವಲ್ಪ ತೆಳುವಾಗಿ ಗ್ರೇವಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಬೋದು. ಆದಷ್ಟು ಪಲ್ಯಗಳಿಗೆ ಸ್ವಲ್ಪ ಗ್ರೇವಿ ಇದ್ದಾಗೆ ಚೆನ್ನಾಗಿರೋದು, ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ತುಂಬ ಡ್ರೈ ಆಗಿದ್ದಾಗ ಪಲ್ಯ ಅಷ್ಟೊಂದು ಚೆನ್ನಾಗಿರಲ್ಲ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿ ಗ್ರೇವಿ ಇದ್ರೇ ಚೆನ್ನಾಗಿರೋದು. ಇವಾಗ ಪಲ್ಯ ಎಲ್ಲ ಚೆನ್ನಾಗಿದೆ, ಗ್ರೇವಿ ಕೂಡ ಕರೆಕ್ಟಾಗಿದೆ. ಕೊನೆಯಲ್ಲಿ ರುಚಿಗೆ ಸ್ವಲ್ಪನೇ ಬೆಲ್ಲ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 4 ಕುದಿ ಕುದಿಸಿದ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಬದನೆಕಾಯಿ ಎಣ್ಗಾಯಿ ರೆಡಿ ಆಯಿತು. ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಮೆಥಡಲ್ಲಿ ಕೂಡ ಇದೆ. ಟ್ರೈ ಮಾಡಿ ನೋಡಿ ಈ ಥರ ಒಂದು ಸಲನ.
ಇವಾಗ ಬಿಸಿ ಬಿಸಿಯಾದ ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆ, ಚಪಾತಿಗೆಲ್ಲನ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.